ಬಂದ್ರಿ ಬಾರ್ಸದ. ಬಣ್ಣದ ಮಾತ ಹೇಳಿ ಹೋಗಬ್ಯಾಡ ಹುಳಗಡಿಕೆ, ನಿಂದು ಹಾರ್ಯಾತ ಫಡಕಿ, ಕಿಪ್ಪಡ್ಯಾಗ ಚಂಚಿ ಸಿಕ್ಸಿ ತಿಂದಿದೆ ಅನ ಎಲಿ ಅಡಕೆ. ಬಣ್ಣದ ಮಾತ ಹೇಳಿ ಹೋಗಬ್ಯಾಡ ಹುಳಗಡಿಕೆ. ಏ ಬಣ್ಣದ ಮಾತು ಹೇಳಿ ಹೋಗಬ್ಯಾಡ ಒಳಗಡಿಕೆ, ನಿಂದು ಹಾರ್ಯತ ಪಡಕೆ, ಕಿಪ್ಪಡಾಗ ಚಂಚಿ ಸಿಕ್ಸಿ ತಿಂದಿರ ಎಲೆ ಅಡಕೆ. ಬಣ್ಣದ ಮಾತು ಹೇಳಿ ಹೋಗಬ್ಯಾಡ ಒಳಗಡಿಕೆ. ಕಾಸ ಮುತ್ತೈದಿ ಅಲ್ಲ ಮಾಡ್ಕೊಂಡಿ ಬಂದಿಯ ಉಡಕ್ಕಿ, ಸಿದ್ದಿ ಹೋಗಬಾಯಿ ಬಡಕಿ, ಸಿ ಹೋಗಬಾಯಿ ಬಡಕಿ. ಬಣ್ಣದ ಮಾತು ಹೇಳಿ ಏ ಬಣ್ಣದ ಮಾತು ಹೇಳಿ ಹೋಗಬೇಡ ಒಳಗಡಿಕೆ, ನಿಂದು ಹಾರ್ಯತ ಪಡಕೆ. ನಾವು ನಿಮ್ಮ ಸಾಕಲ್ರಿ ಸವಾಲ, ನಾವು ಎರಡಿಲ್ಲ ಮೂರು ಬಹಳ ಆಯ್ತ ನಾಲ್ಕು ಅಷ್ಟೇ ಹೇಳ್ರಿ ನಮ್ಮ ಸಾಕು.
ಮಾಸ್ತರ ಅವ್ರನ್ನು ಬುಕ್ ತರ್ಬೇಕಲ್ಲ ನಾವು ಕೇಳಿದಕ್ಕ. ಆ ಇದೇ ಯಾರು ಹೇಳ ಮಾತದ ತಗೊಂಬರಿ ಬುಕ್.
ಹಾ ತರೇಬೇಕು, ಆದ್ರೆ ಸಿಟ್ಟಿ ಬರ್ಬಾರ್ದು. ಹಾ ಸವಾಲ ಕೇಳಿದ್ರ ಮಾರಿ ನೋಡತ್ತೆ ಅಕ್ಕಕ್ಕೆ ಬೆಕ್ಕಿ, ಸೈಡ್ ಆದ ನಿಂದು ಕೊಕ್ಕಿ, ಪುಚ್ಚ ಎಣ್ಸಿ ಬಾರ ಹೋಗಿ ಎಲ್ಲೆ ಆದ ನಿನ್ನ ಹಕ್ಕಿ. ಏ ಸೊಕ್ಕಸ ತಮ್ಮ ಗಡಬಡ ಮಾಡಬೇಡ. ಸವಾಲ್ ಕೇಳಿದ್ರ ಮಾರಿ ನೋಡತ್ತೆ ಕಕ್ಕಕ್ಕೆ ಬೆಕ್ಕಿ, ಸಣ್ಣ ಆದ ನಿಂದು ಕೊಕ್ಕೆ, ಪುಚ್ಚ ಎಣ್ಸಿ ಬಾರ ಹೋಗಿ ಅಲ್ಲೇ ಅದ ನಿನ್ನ ಹಕ್ಕಿ. ಸವಾಲ್ ಕೇಳಿದ್ರ ಮಾರಿ ನೋಡ ವಯದ ಹುಡುಗರ್ಗೆ ನೋಡಿ ತಿರುಗೆ ಮಾಡ್ತೆ ಸೋಕಿ, ಬಸಡಿ ಬೆಕ್ಕಿನ ಕುಲದಕಿ, ನೀ ಬೆಕ್ಕಿನ ಕುಲದಕಿ. ಬಣ್ಣದ ಮಾತ ಹೇಳಿ ಹೋಗಬೇಡ ಹುಳಗಡಕಿ.
ಏ ಬಣ್ಣದ ಮಾತ ಹೇಳಿ ಹೋಗಬೇಡ ಹುಳಗಡಿಕೆ, ನಿಂದು ಹಾರ್ಯತ್ತ ಪಡಕೆ ಕೆಂಪಡ್ಯಾಗ. ಎಷ್ಟು ಮಾತು ರುಚಿ ಮಾಡಿ ಹೇಳ್ತಾಳ್ರಿ. ನಾ ಅದು ಶಾಸ್ತ್ರ ಓದಿದ, ನಾ ಓದಿದಪ್ಪ, ನಾವೇ ನಿಲ್ಲಲಿಗತ್ತಿದ್ದೇವ್ ನಿನಗ. ಆ ನಮದು ಒಂದು ತುಟ್ಟು ಕೇಳ ಸಣ್ಣವ್ರಿದ್ದೇವು, ಆ ದೊಡ್ಡ ಕಲಾವಂತರಿದ್ರಿ.
ನೀ ಸಣ್ಣ ಇದ್ಬೇಕು, ನಾ ದೊಡ್ಡವಿದ್ದ ಅವನ್ಕಿಂತ.
ಅದು ಮಲಕ ಆಮಿಗೆ ಜಿದ್ದು ಬಿದ್ದಿತ್ತತ್ರಿ. ರೇಸಿ ಕಟ್ಟಿ ಅಡ್ಡು ರೇಸಿ ಕಟ್ಟದ ಬಳಕ ಮಲ ಅಂತತ್ತ ಇದೇನು ಕಿಮ್ಮತ್ತ. ಇವ್ ನಾವು ಸರಳ ಹೋಗ ನಡಬರ ಧಾರ್ಯ ಮಕ್ಕೋತಿನ ಈ ಮಗ ಬರತಕ್ಕ ಅವ ಬಂದಳಿಗೆ ಮತ್ತೆ ಎದ್ದು ಓಡ್ತಾಕಣಂತದ್ದು. ಅದು ಹೋಗಿ ಮಕ್ಕೊಂಡಂದ್ರೆ ನಿದ್ದೆ ಹತ್ತಿದ ಬರ್ಚಕ. ಇದು ಆಮೆ ನೋಡದ ತಂಗೆ ಮುಂದೆ ಹೋದ ದಡಿ ಮುಟ್ಟ್ಯಾವ. ಯಾವಾಗ ಗೆದ್ದಿತ್ರಿ? ಆ ಹಂಗಾಗಬಾರ್ದು, ಮಲ ಆಮೆ ಆಗಬಾರ್ದು, ಎಲ್ಲರಿಗೂ ಸಮಾನ ತಿಳಿಬೇಕು. ಹಾ ಸವಾಲ್ ಕೇಳಿದ್ರ ಮಾರಿ ನೋಡತ್ತೆ ಕಕ್ಕಕ್ಕೆ ಬೇಕೆ, ಸೈಲ್ ತಿಂದು ಕೊಕ್ಕೆ ಪುಚ್ಚ ಎಣಸಿ ಬಾರ ಹೋಗಿ ಎಲ್ಲ ಅದ ನಿನ್ನ ಹಕ್ಕಿ. ಸಂಗೊಳಗಿ ಹುಡುಗರಿಗೆ ನೋಡಿ ತಿರುಗೆ ಮಾಡ್ತೆ ಸೋಕಿ, ನೀ ಬೆಕ್ಕಿನ ಕುಲದಕಿ, ನೀ ಬೆಕ್ಕಿನ ಕುಲದಕಿ, ಬಣ್ಣದ ಮಾತ ಹೇಳಿ ಹೋಗಬೇಡ ಹುಳಗಡಿಕೆ. ಹುಳಗಡಿಕೆ. ಸಾಧಿಸಿ ಬಂದಿ ಚಂದ ಆಗ್ಬೇಕಂತ ನನ್ನ ಸಾಕಿ, ನಾನು ಹೆಂಡತಿ ಆಗಸಲ್ಲಕ್ಕೆ ಹಿಂದೆ ಬಿದ್ದಾಳ್ರಕಿ. ಸಾಧಿಸಿ ಬಂದಿ ಚಂದ ಆಗ್ಬೇಕಂತ ನನ್ನ ಸಾಕಿ, ನಿನ್ನ ಗುಣ ಬಾಳ ಬೆರಕಿ, ನಾ ಕೇಳಿದ್ರೆ ಹೇಳಿದ್ರ ಅಂತೀನಿ ನನ್ನ ಆಕೆ.
ಮತ್ತ ನಿನ್ನ ಕಂಡು ಬಿಡಕ್ ಮತ್ತೆ ನೀ ತಗೊಂಡ್ ಹೋಗೋಣ, ನಾವೇನು ಬಾಯ್ ಬಾಯ್ ಮಾಡ್ಕೊಂಡ್ ಕೊಡ್ರ ಮೇನು ನಾವು ಬಿಡಲ್ಲಪ್ಪ.
ಏ ಸಾಧಿಸಿ ಬಂದಿ ಚಂದ ಆಗ್ಬೇಕಂತ ನನ್ನ ಸಾಕಿ, ನಿನ್ನ ಗುಣ ಬಾಳ ಬೆರಕಿ, ನಾ ಕೇಳಿದ್ರೆ ಹೇಳಿದ್ರ ಅಂತೀನಿ ನನ್ನ ಆಕೆ. ಮೂರು ಕಾಲು ಮೂರು ತೆಲಿಯ ವಾಹನ ಕಡಕಿ, ಅವನ ಹೆಸರೇಳ ಹುಡುಕಿ, ಅವನ ಹೆಸರೇಳ ಹುಡುಕಿ, ಬಣ್ಣದ ಮಾತ ಹೇಳಿ.
ಮೂಗಿನ ಮೇಲೆ ನೋಣ ಕುಂತ್ರ ಮೂಗ ಕೊಯ್ಕೊತೆ ದುಡಕಿ. ಏ ಮೂಗಿನ ಮ್ಯಾಲ ನೋಣ ಕುಂತ್ರ ಮೂಗ ಕೊಯ್ಕೊತೆ ದುಡಕಿ. ಯಾಕ ನೋಡತ್ ನನ್ನ ಕೆಣಕಿ ಕಲ್ಲ ಜ್ಞಾನಿಯ ಕಂಡು ಕಚ್ಚಿ ಬೆಚ್ಚಿ ಮಾಡಾಕಿ. ಏ ಮೂಗಿನ ಮ್ಯಾಲ ನೋಣ ಕುಂತ್ರ ಮೂಗ ಕೊಯ್ಕೊತೆ ದುಡಕಿ. ಯಾಕ ನೋಡ್ ನನ್ನ ಕೆಣಕಿ ಕಲ್ಲ ಜ್ಞಾನಿಯ ಕಂಡು ಕಚ್ಚಿ ಬೆಚ್ಚಿ ಮಾಡಾಕಿ. ಮೂಗಿನ ಮ್ಯಾಲ ನೋಣ ಮೂರು ದಿನ ಆಯ್ತು ನಿನಗ ಸಾಕಾಯ್ತ ಹುಡುಕಿ ಹುಡುಕಿ, ಸವಾಲು ಉಳಿತೇಳ ಬಾಕಿ, ಸವಾಲು ಉಳಿತೇಳ ಬಾಕಿ. ಬಣ್ಣದ ಮಾತ ಹೇಳಿ ಸುಮ್ಮನೆ ಯಾಕ ಸೋಂಗ ಮಾಡ್ತಿ, ಹೊಡೆದ ನೋಡ ಪೊರಿ ಫಿರ್ಕಿ, ಕಿಪಡಿ ಬೆದ್ದಾವ ಮಡಕಿ, ಗಾಯತ್ರಿಯಲ್ಲೆಂದು ಯಾವ ರೂಪಿನಾಕೆ. ನಾವು ಸಣ್ಣವ್ರಿದ್ದೇವ್ರಿ ಮಾಸ್ತರ, ಆ ಒಂದ್ ತಪ್ಪಾದ್ರು ಅವ್ರ ಸರಿ. ಸುಮ್ಮನೆ ಯಾಕ ಸೋಂಗ ಮಾಡ್ತೇವೆ, ಹೊಡೆದ ನೋಡ ಪೊರ್ರಿ ಪಿರ್ಕಿ, ಕಿಪಡಿ ಬಿದ್ದಾವ ಮಡಕಿ, ಗಾಯತ್ರಿ ಎಲ್ಲೆಂದು ಯಾವ ರೂಪಿನಾಕೆ. ಯಾವ ಗುರುವಿನಿಂದ ಹೋದ ಪಡೆದಾಳ ಅಕ್ಕಿ, ಸತ್ಯ ಹೇಳ ನೀ ಹುಡುಕಿ, ಸತ್ಯ ಹೇಳ ನೀ ಹುಡುಕಿ. ಬಣ್ಣದ ಮಾತ ಹೇಳಿ ಕಸ್ತೂರಿ ಒಯ್ದು ತಿಪ್ಪೆ ಹುಳಿದ್ರ ವಾಸ ಹೋಗಿಲ್ಲ ಕಾಲಕ್ಕೆ. ನೀ ನೆಳತ್ಯಾಕ ಸಿಕ್ಕಿ ಬಸವನ ಸೊಂಗಿಗೆ ಬಸವೇಶಗ ಮಾಡಿ ಕೊಳ್ಳ ಹರಕೆ.
ಏ ಕಸ್ತೂರಿ ತಿಪ್ಪ ಹುಳಿದ್ರ ವಾಸ ಹೋಗಿಲ್ಲ ಕಾಲಕ್ಕೆ, ನೀನ್ ಎಳತ್ಯಾಕ ಸಿಕ್ಕಿ ಬಸವನ ಸಂಗೊಳಗಿ ಬಸವೇಶಾಗ ಮಾಡಿ ಕೊಳ್ಳ ಹರಕೆ. ಶ್ರದ್ಧೆಯಿಂದ ಬಸವನ ಚರಣ ಪಡಿಬೇಕ ನೇಕಿ, ಕವಿ ಹೇಳಿದ ನಕ್ಕಿ, ಕವಿ ಹೇಳಿದ ನಕ್ಕಿ ಬಣ್ಣದ ಮಾತು ಹೇಳಿ.